ತಾಯಿಯ ಮಹಿಮೆ ಅದು ಎಷ್ಟು ಹೇಳಿದರೂ ಕಡಿಮೆ. ಹಡೆದಂತ ತಾಯಿಯ ಮಹಿಮೆ ಅದು ಎಷ್ಟು ಹೇಳಿದರೂ ಕಡಿಮೆ. ಹೇಳುವೆನು ಕತೆಯ ನಾನೊಂದು, ಹೆತ್ತವಳ ಅಡೆಗೆ ಶರಣೆಂದು. ಹಡೆದಂತ ತಾಯಿಯ ಮಹಿಮೆ ಅದು ಎಷ್ಟು ಹೇಳಿದರೂ ಕಡಿಮೆ. ಹಡೆದಂತ ತಾಯಿಯ ಮಹಿಮೆ ಅದು ಎಷ್ಟು ಹೇಳಿದರೂ ಕಡಿಮೆ. ಈ ತಾಯಿಗೊಬ್ಬ ಮಗನಿದ್ದ, ಬಲು ಮುದ್ದ ಹುಡುಗನಾಗಿದ್ದ. ಈ ತಾಯಿಗೊಬ್ಬ ಮಗನಿದ್ದ, ಬಲು ಮುದ್ದು ಹುಡುಗನಾಗಿದ್ದ. ಹೆತ್ತವಳ ಪ್ರೀತಿ ಪಡೆದಿದ್ದ, ಹೆತ್ತವಳ ಪ್ರೀತಿ ಪಡೆದಿದ್ದ, ಗಂಭೀರವಾಗಿ ಬೆಳೆದಿದ್ದ. ಹಡೆದಂತ ತಾಯಿಯ ಮಹಿಮೆ ಅದು ಎಷ್ಟು ಹೇಳಿದರೂ ಕಡಿಮೆ. ದಿನ ಕೂಲಿ ಮಾಡಿ ಬರುತ್ತಿದ್ದಳು, ಮಗನನ್ನು ಸಾಕಿ ಸಲಹಿದಳು. ದಿನ ಕೂಲಿ ಮಾಡಿ ಬರುತ್ತಿದ್ದಳು, ಮಗನನ್ನು ಸಾಕಿ ಸಲಹಿದಳು. ಏನೇನು ಕಡಿಮೆ ಇಲ್ಲವಾಗ, ಏನೇನು ಕಡಿಮೆ ಇಲ್ಲವಾಗ ಆ ತಾಯಿ ಆರೈಕೆ ಒಳಗ. ಹಡೆದಂತ ತಾಯಿಯ ಮಹಿಮೆ ಅದು ಎಷ್ಟು ಹೇಳಿದರೂ ಕಡಿಮೆ. ಮಗ ಮೆಚ್ಚಿದಂತ ಹೆಣ್ಣೊಂದು ಸೊಸೆಯಾಗಿ ಬಂತು ಮನೆಗೊಂದು. ಮಗ ಮೆಚ್ಚಿದಂತ ಹೆಣ್ಣೊಂದು ಸೊಸೆಯಾಗಿ ಬಂತು ಮನೆಗೊಂದು. ಗಂಡನ್ನ ಪೂರ್ತಿ ಬಲೆಗಾಕಿ, ಗಂಡನ್ನ ಪೂರ್ತಿ ಬಲೆಗಾಕಿ ತಾಯಿಯನ್ನು ಮುಗಿಸು ಬಿಟ್ಟಿತ್ತು. ಹಡೆದಂತ ತಾಯಿಯ ಮಹಿಮೆ ಅದು ಎಷ್ಟು ಹೇಳಿದರೂ ಕಡಿಮೆ. ಆ ತಾಯಿ ದುಡಿದು ಬರುತ್ತಿದ್ದಳು, ಮಗ ಸೊಸೆಯರನ್ನು ಸಲುಹಿದಳು. ಆ ತಾಯಿ ದುಡಿದು ಬರುತ್ತಿದ್ದಳು, ಮಗ ಸೊಸೆಯರನ್ನು ಸಲಹಿದಳು. ಸುಖವಾಗಿ ಇರಲಿ ಅನ್ನುತ್ತಿದ್ದಳು, ಸುಖವಾಗಿ ಇರಲಿ ಅನ್ನುತ್ತಿದ್ದಳು, ಮೊಮ್ಮಗನಿಗಾಗಿ ಬಯಸಿದಳು. ಹಡೆದಂತ ತಾಯಿಯ ಮಹಿಮೆ ಅದು ಎಷ್ಟು ಹೇಳಿದರೂ ಕಡಿಮೆ. ಬಸುರಿದ್ದ ಮಡದಿ ಗಂಡನಿಗೆ ತನ್ನ ಬಯಕೆಯನ್ನು ತಿಳಿಸಿದಳು. ಬಸುರಿದ್ದ ಮಡದಿ ಗಂಡನಿಗೆ ತನ್ನ ಬಯಕೆಯನ್ನು ತಿಳಿಸಿದಳು. ನಿಮ್ಮವ್ವನೆದೆಯ ನೀ ಸೀಳಿ, ನಿಮ್ಮವ್ವನೆದೆಯ ನೀ ಸೀಳಿ, ಕರುಳನ್ನು ತಾರು ಅನ್ನುತ್ತಿದ್ದಳು.
ಹಡೆದಂಥ ತಾಯಿಯ ಮಹಿಮೆ ಅದು ಎಷ್ಟು ಹೇಳಿದರೂ ಕಡಿಮೆ. ತಡ ಮಾಡಲಿಲ್ಲ ಮಗನು ಹಡೆದವನು ಕೊಂದು ಹಾಕಿದ್ದ. ತಡ ಮಾಡಲಿಲ್ಲ ಮಗನು ಹಡೆದವ್ವನ ಕೊಂದು ಹಾಕಿದ್ದ. ಅವಳೆದೆಯ ಬರಳು ಬಳ್ಳಿಯನು, ಅವಳೆದೆಯ ಕರುಳ ಬಳ್ಳಿಯನು ಹೆಂಡತಿಯ ಮುಂದ ತಂದಿಟ್ಟ. ಹಡೆದಂಥ ತಾಯಿಯ ಮಹಿಮೆ ಅದು ಎಷ್ಟು ಹೇಳಿದರೂ ಕಡಿಮೆ. ಆ ಮುದುಕಿ ಸತ್ತಿದನು ನೋಡಿ ಹೆದರ್ಯಾಳೋ ಆಗ ಸೊಸಿ ಮುದ್ದ. ಆ ಮುದುಕಿ ಸತ್ತಿದನು ನೋಡಿ ಹೆದರ್ಯಾಳೋ ಆಗ ಸೊಸಿ ಮುದ್ದ. ಪೊಲೀಸರನ್ನು ಕರೆತಂದು, ಪೊಲೀಸರನ್ನು ಕರೆತಂದು ಗಂಡನ್ನು ಹಿಡಿಸ್ಯಾಳ ಮೊದಲು. ಹಡೆದಂಥ ತಾಯಿಯ ಮಹಿಮೆ ಅದು ಎಷ್ಟು ಹೇಳಿದರೂ ಕಡಿಮೆ. ಮಗ ಹಿಡಿದ ಕೊಂಡ ಕರುಳೆಲ್ಲ ಮಾತಾಡಿತ್ತು ಆವಾಗ. ಮಗ ಹಿಡಿದ ಕಂಡ ಕರುಳೆಲ್ಲ ಮಾತಾಡಿತ್ತು ಆವಾಗ. ನನ್ನ ಮಗನದೇನು ತಪ್ಪಿಲ್ಲ, ನನ್ನ ಮಗನದೇನು ತಪ್ಪಿಲ್ಲ, ಕೊಡಬ್ಯಾಡ್ರಿ ಶಿಕ್ಷಾವನಿಗೆ. ಹಡೆದಂಥ ತಾಯಿಯ ಮಹಿಮೆ ಅದು ಎಷ್ಟು ಹೇಳಿದರೂ ಕಡಿಮೆ. ಆ ತಾಯಿ ಕರುಳು ನುಡಿಯನ್ನು ಕೇಳಿ ಮಗನಿಗೆ ಬುದ್ಧಿ ತಾ ಬಂತು. ಆ ತಾಯಿ ಕರುಳು ನುಡಿಯನ್ನು ಕೇಳಿ ಮಗನಿಗೆ ಬುದ್ಧಿ ತಾ ಬಂತು. ಹಡೆದವನ ಮಹಿಮೆಯೇನೆಂದು, ಹಡೆದವನ ಮಹಿಮೆಯೇನೆಂದು ಆವಾಗ ಪೂರ್ತಿ ಅರಿವಾಯ್ತು. ಹಡೆದಂಥ ತಾಯಿಯ ಮಹಿಮೆ ಅದು ಎಷ್ಟು ಹೇಳಿದರೂ ಕಡಿಮೆ. ಹಡೆದಂಥ ತಾಯಿಯ ಮಹಿಮೆ ಅದು ಎಷ್ಟು ಹೇಳಿದರೂ ಕಡಿಮೆ. ಹೇಳುವೆನು ಕತೆಯ ನಾನೊಂದು, ಹೇಳುವೆನ ಕತೆಯ ನಾನೊಂದು, ಹೆತ್ತವಳ ಅಡಿಗೆ ಶರಣೆಂದು. ಹಡೆದಂಥ ತಾಯಿಯ ಮಹಿಮೆ ಅದು ಎಷ್ಟು ಹೇಳಿದರೂ ಕಡಿಮೆ. ಹಡೆದಂಥ ತಾಯಿಯ ಮಹಿಮೆ ಅದು ಎಷ್ಟು ಹೇಳಿದರೂ ಕಡಿಮೆ. ಹಡೆದಂಥ ತಾಯಿಯ ಮಹಿಮೆ, ಹಡೆದಂಥ ತಾಯಿಯ ಮಹಿಮೆ, ಹಡೆದಂಥ ತಾಯಿಯ ಮಹಿಮೆ ಅದು ಎಷ್ಟು ಹೇಳಿದರೂ ಕಡಿಮೆ.